ಅದನ್ನ ಬಗ್ಗೆ ಆ- ಆ ನನ್ನ ಒಪಿನಿಯನ್ ಏನಿದೆಯೋ ಅದು ನನ್ನ ಒಪಿನಿಯನ್ ಆಗಿರುತ್ತೆ, ಓಕೆನಾ? ನಾನು ಹಾನೆಸ್ಟ್ ಆಗಿದ್ರೆ ಮಾತ್ರ ಮೀಡಿಯಾವ್ರು ನನ್ನ ನಂಬ್ತಾರೆ ಜನರಲಿ. ಸೊ ಅದರಿಂದ ಯಾರು ನಾನು ಬಡ್ಜೆಟ್ ಬಗ್ಗೆ ಮಾತಾಡದೆ, ಕನ್ಸ್ಟ್ರೈಂಟ್ ಹೇಳಿದೆ ಅನ್ನೋದ್ರ ಬಗ್ಗೆ ಬೇಜಾರು ಮಾಡ್ಕೋಬೇಡಿ. ಫಸ್ಟ್ ಪಾಯಿಂಟು ಎಡಿಟರ್ಗೆ ಸೇರಿ ಹೇಳ್ತಾ ಇದ್ದೀನಿ. ಇನ್ನೊಂದು, ಟೆಕ್ನಿಕಲಿ ಚೆನ್ನಾಗಿರುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಎರಡು ವಿಷಯಕ್ಕೆ. ಒಂದು ಏನು ಅಂದರೆ, it's a non linear story. Linear ಆಗಿ ನೆರೇಷನ್ ಇಲ್ಲ, ನಾನ್ ಲೀನಿಯರ್ ಇದೆ. ಏನ್ ಮಾಡಿದ್ದಾರೆ, ಒಂದು C C T V point of ಅಲ್ಲಿ ಒಂದು ಸ್ಟೋರಿನ ಶೂಟ್ ಮಾಡಿ, ಒಂದು ಇನ್ವೆಸ್ಟಿಗೇಷನ್ ಪಾಯಿಂಟ್ ಆಫ್ ಅಲ್ಲಿ ಮಾಡುವಾಗ ಎರಡನ್ನು ಮ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. So actually, to be honest, ನಾನು ನಿಮ್ಮನ್ನ ಮೆನ್ಷನ್ ಮಾಡ್ಬೇಕಂತ ಅನ್ಕೊಂಡೆ. It was a fantastic editing work. ಅದನ್ನ ನಾನು ಟೆಕ್ನಿಕಲ್ ಹೇಳಲೇಬೇಕು. ಎರಡನೇದು, ನೀವು ಸೌಂಡ್ ಬಗ್ಗೆ ಹೇಳಿದ್ರಲ್ಲ, ನಾನು ನೋಡಿದ್ದು ಫೈವ್ ಪಾಯಿಂಟ್ ಒನ್ ಅಲ್ಲಿ ನೋಡಿಲ್ಲ. ನಾನು ಟೂ ಪಾಯಿಂಟ್ ನಾನು ಸ್ಟುಡಿಯೋದಲ್ಲೇ ನೋಡಿ. ಇದರಿಂದ ನನಗೆ ಆ ಟೆಕ್ನಿಕಲಿ ಎಷ್ಟು ಅಪೀಲಿಂಗ್ ಅಂತ ನನಗೆ ಗೊತ್ತಾಗಿಲ್ಲ. ಅದರಿಂದ ನಾನೇನು ಮಿಸ್ಗೈಡ್ ಮಾಡಿದೆ ಅಂತ ಅನ್ಕೋಬೇಡಿ. ಎಗೇನ್ ಹೇಳ್ತಾ ಇದ್ದೀನಿ, it's a very engaging cinema. ನಾನು five point one seven point ಆ ಥರ ಒಂದು ಸ್ಕ್ರೀನಲ್ಲಿ ನೋಡಿಲ್ಲ, ತುಂಬ ಸ್ಮಾಲ್ ಸ್ಕ್ರೀನಲ್ಲಿ ನೋಡಿದ್ವಿ. ಅದರಿಂದ ನಾನು ಅಷ್ಟು ಎಕ್ಸ್ಪ್ರೆಸ್ ಮಾಡಿದೆ ಅಷ್ಟೇ. Otherwise, definitely, once again I stick on to my words, it's a very engaging cinema. Technically ತುಂಬ ಕಷ್ಟ, ಈ ನಾನ್ ಲೀನಿಯರ್ ನರೇಷನ್ ತುಂಬ ಕಷ್ಟ. ಅದನ್ನು ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. ಆಮೇಲೆ ನಿಜ ಹೇಳ್ತೀನಿ, ನೀವು ಅಂತ ನನಗೆ ಗೊತ್ತೇ ಆಗಲಿಲ್ಲ ಅದರಲ್ಲಿ. ಅದಕ್ಕೆ ನಾನು ಮೆನ್ಷನ್ ಮಾಡಿಲ್ಲ. It's fantastic thing. ಅಂದರೆ ನೀವು ಅಷ್ಟು ಡಿಗ ಗ್ಲಾಮರೈಸ್ ಆಗಿ ಮಾಡ್ಕೊಂಡಿದ್ದೀರಾ, ಪರ್ಟಿಕ್ಯುಲರ್ಲಿ ಆ ಇನ್ವೆಸ್ಟಿಗೇಷನ್ ಟೈಮ್ ಅದೆಲ್ಲ. All the best once again. ಇಷ್ಟೇ ಕ್ಲಾರಿಫಿಕೇಶನ್, ತಪ್ಪು ತಿಳ್ಕೊಬೇಡಿ. ನಾನು ಬಡ್ಜೆಟ್ ಬಗ್ಗೆ ಹೇಳೋದಂದ್ರೆ ಕನ್ಸರ್ನ್ಸ್ ಇದ್ದೇ ಇರುತ್ತೆ. ಈಗ ಈ ಸಿನಿಮಾನ ಈಗ ಆ, ಮೂರು ಕೋಟಿ ರೂಪಾಯಿ ಮಾಡಿ ಮಾಡಿದೆ ಅಂತ ಹೇಳಿದ್ರೆ ನಂಬೋದು ಇಲ್ಲ ಯಾರು. ಸಿ, ಅವ್ರಿಗೆ ಸಿನಿಮಾ ಗೊತ್ತಿದೆ. ಈ ಲಿಮಿಟೇಷನ್ಸ್ ಅಲ್ಲಿ ಈ ಸಿನಿಮಾನ ಮಾಡ್ಬಿಟ್ರೆ ನಾವು ಏನೋ ಒಂದು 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 ರಿಸಲ್ಟ್ ಸಿಗುತ್ತೆ ಅನ್ನೋದನ್ನ ಲಿಮಿಟೇಷನ್ಸ್ ಅಲ್ಲಿ ಮಾಡಿದ್ದಾರೆ, ಟೆಕ್ನಿಕಲಿ ಖರ್ಚು ಮಾಡಿದ್ದಾರೆ ಅಂತ ಅನ್ಸುತ್ತೆ.